ನನ್ನ ಪ್ರೀತಿಯ Kannada ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅನ್ಕೊಂಡಿದ್ರೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಅಮಾವಾಸ್ಯೆ ಇರುವ ಕಾರಣ ಸಿಕ್ಕಾಪಟ್ಟೆ ಕೆಲಸಗಳಿದಾವ. ಮೊದಲು ನಮ್ಮ ಅಂಬಾರಿನ ಸ್ವಚ್ಛ ಮಾಡಬೇಕು, ತೊಳಿಬೇಕು, ಇವತ್ತು ಮನೆಯೂ ಕ್ಲೀನ್ ಮಾಡಬೇಕು. ಹಾಗಿದ್ರೆ ಕೆಲಸಗಳನ್ನ ಪ್ರಾರಂಭ ಮಾಡೋಣ. ಆಲ್ರೆಡಿ ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದಿದ್ದೇವೆ, ಯಾಕಂದ್ರೆ ಲೇಟ್ ಆಗ್ತೈತೆ ಅಂತ ಗೊತ್ತಿತ್ತು. ಹಾಗಾದರೆ ನಮ್ಮ ಗಾಡಿ ತೊಳಗೆ ಹೊರಡೋಣ್ರಿ. ಇವಾಗ ನಮ್ಮ ಅಂಬಾರಿಗಳೆಲ್ಲ ಇಲ್ಲೇ ಇದಾವ. ಇಲ್ಲಿ ನೋಡ್ರಿ, ನಮ್ಮ ಬ್ಲ್ಯಾಕಿ ಎಲ್ಲಿ ಜಾಗ ಸಿಗತ್ತಲ್ಲ ಆರಾಮ್ ಮಕ್ಕೊಂಡ್ಬಿಡ್ತಾನೆ. ಇವು ಸ್ಲೀಪರ್ಸ್ ಎಲ್ಲ ಕರೆಕ್ಟಾಗಿ ಅರೇಂಜ್ಮೆಂಟ್ ಮಾಡಿಬಿಡೋಣ್ರಿ ಇವನ್ನ. ಆಲ್ಮೋಸ್ಟ್ ಎಲ್ಲ ಸ್ಲೀಪರ್ಸ್ ಅರೇಂಜ್ಮೆಂಟ್ ಮಾಡಿ ಆಯ್ತು ರೀ. ಆಲ್ಮೋಸ್ಟ್ ಕಸ ಹೊಡೆದೈತ್ರಿ ಇವಾಗ. ನಮ್ಮ ಗಾಡಿಗಳನ್ನೆಲ್ಲ ಆಚೆ ಹಾಕ್ಬಿಡೋಣ್ರಿ ಇವಾಗ. ನಮ್ಮ ಅಂಬಾರಿಗಳನ್ನೆಲ್ಲ ಆಚೆ ಹಾಕಿ ಆಯ್ತು ರೀ. ನಮ್ಮ ಅಂಬಾರಿಗಳನ್ನೆಲ್ಲ ತೊಳೆದಾತ್ರಿ, ಒಳಗಡೆ ಪಾರ್ಕ್ ಮಾಡಿಬಿಡೋಣ ಇವಾಗ.
ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕ್ಬಿಡೋಣ್ರಿ. ತುಂಬ್ತ್ರಿ ಡ್ರಮ್ ಆಫ್ ಮಾಡೋಣ ಇದನ್ನ. ಮಾಪ್ ಹಾಕ್ಬಿಡೋಣ್ರಿ ಇವಾಗ. ಎಲ್ಲ ಕೆಲಸ ನಾವು ಮಾಡಿ ಹತ್ರಿ ಸ್ನಾನ ಮಾಡ್ಕೊಂಡ್ ಬಂದ್ಬಿಡೋಣ. ಜಸ್ಟ್ ನಮ್ದು ಸ್ನಾನ ಮುಗೀತ್ರಿ. ಆಚೆ ಕಡೆ ಏನೇನು ನಡೀತಿದೆ ನೋಡ್ಕೊಂಬರೋಣ, ಊಟ ಮಾಡ್ಕೊಂಬರೋಣ್ರಿ ಇವಾಗ. ರೋಟಿ ಎಲ್ಲ ತಿಂದೈತ್ರಿ, ರೈಸ್ ಊಟ ಮಾಡೋಣ ಇವಾಗ. ಜಸ್ಟ್ ನಮ್ಮದು ಊಟ ಐತ್ರಿ. ವರ್ಕ್ ಸ್ಟಾರ್ಟ್ ಮಾಡೋಣ್ರಿ ಇವಾಗ.
ಮಾಹಿತಿ ಕಲೆಕ್ಟ್ ಮಾಡೋಕೆ ಸಹಾಯ ಆಯ್ತು. ಇಷ್ಟೊತ್ತು ನಮಗ ಮಹಾದೇವನವರ ಅತ್ಯಮೂಲ್ಯವಾದ ಸಮಯವನ್ನು ಕೊಟ್ಟಿದ್ದಾರೆ. ಅವರ ಅಮೂಲ್ಯವಾದ ಸಮಯವನ್ನು ಕೊಟ್ಟಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ತುಂಬಾ ಇಷ್ಟೊಂದು ಮಾಹಿತಿ ಕಲೆಕ್ಟ್ ಮಾಡೋಕೆ ಸಹಾಯ ಆಯ್ತು. ಇವಾಗ ಹೊಸ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡೋಣ ಇವಾಗ. ಇದು ಫೈಲ್ಸ್ ಎಲ್ಲ ಕಾಪಿ ಮಾಡ್ಕೊಳ್ಳಿ. ಇವಾಗ
ಅವಾಗ ನಾವೇ ಕಬ್ಬ ಇಲ್ಲಿ ಕಡದು ನಾವು ಇಲ್ಲಿ ಅದನ್ನ ಬೆಲ್ಲ ತಯಾರಿಸ್ತಿದ್ವಿ. ಒಬ್ರು ನಮ್ಮಲ್ಲೇ ಗೊತ್ತಿದ್ದವ್ರು ಬೆಲ್ಲ ಅದಕ್ಕೆ ತಯಾರಿಸೋ ಅವ್ರದ್ದು ಇದು ಗೊತ್ತಿತ್ತು. ಅದರಲ್ಲಿ ಅವರು ಮಾಹಿತಿ ಕಲೆ ಹಾಕಿ ಅವ್ರು
ಶಾರ್ಟ್ ಬ್ರೇಕ್ ತೊಗೊಂಡ್ಬಿಟ್ರೆ ಸಿಕ್ಕಾಪಟ್ಟೆ ವರ್ಕ್ ಮಾಡಿದ್ವಿ ಇವತ್ತೆ. ಬ್ರೇಕ್ ಅಂತೇಳಿ ಆಚೆ ಬಂದ್ವಿ, ಸಣ್ಣಗೆ ಮಳೆ ಸ್ಟಾರ್ಟ್ ಆಯ್ತು ನೋಡ್ರಿ ಇವಾಗ. ಜಸ್ಟ್ ನಮ್ದು ಶಾರ್ಟ್ ಬ್ರೇಕ್ ಮುಗಿತ್ರೆ ನಾವು ಇವಾಗ ವರ್ಕ್ನ ಕಂಟಿನ್ಯೂ ಮಾಡೋಣ.
ಎಕ್ಸ್ಪರ್ಟ್ ಇದ್ರು ಅದರಲ್ಲಿ.
ಕೈಯಾಗ ನಾವು ಕಲ್ತಿದ್ದೆವು. ಅವ್ರು ಹ್ಯಾಂಗ್ ಹೇಳ್ಕೊಟ್ರ ಹಂಗ ಹೋಗಿದೆವು. ಆದ್ರ ನಮ್ಗೆ ಯಾವ ಕೀಡ ನಾಶ ಇಂಥವ್ ಬಂದಿಲ್ಲ. ನಾವು ಭೂಮಿ ಫಲವತ್ತು ಮಾಡಿ.
ಟೀ ಕೂಡ ಕರೀತಿದ್ದಾರೆ, ಹೋಗಿ ಬರೋಣ. ಶುಗರ್ ಕೇನ್ದ ಫಸ್ಟ್ ಪಾರ್ಟ್ ಕಂಪ್ಲೀಟ್ ಆಗಿದೆ ರೀ. ಎಡಿಟಿಂಗ್ ನೋಡ್ತಿದ್ವಿ ಯಾವ ಥರ ಆಗಿದೆ ಅಂತೇಳಿ. ಕಬ್ಬು ಬೆಳಿಬೇಕಂದ್ರ ಅದಕ್ಕೆ ಸೂಕ್ತವಾದ ಭೂಮಿ ಯಾವ್ದು? ಕಬ್ಬನ್ನ ನಾವು ಬೆಳಿಬೇಕಂತಂದ್ರ ಮಣ್ಣಿನ ಪರೀಕ್ಷೆ ಏನಾದ್ರು ನಡೀತೈತಿಲ್ಲ. ಕಬ್ಬನ್ನ ನಾವು ಬಿತ್ತನೆ ಮಾಡೋಕ್ಕಿಂತ ಪೂರ್ವದಲ್ಲಿ ಭೂಮಿನ ಯಾವ ತರ ರೆಡಿ ಮಾಡ್ಕೋಬೇಕು? ಸಾವಯವ ಗೊಬ್ಬರಗಳನ್ನ ಭೂಮಿನ ರೆಡಿ ಮಾಡ್ಕೊಳ್ಳೋ ಟೈಮಲ್ಲಿ ಯೂಸ್ ಮಾಡ್ಕೊಳ್ತಾರ, ಯಾವ ಟೈಮಲ್ಲಿ ಯೂಸ್ ಮಾಡ್ತಾರೆ? ನೀರಿನ ಪ್ರಮಾಣ ಕಡಿಮೆ ಇರ್ತೈತೆ, ಅಂತ ಸ್ಥಳಗಳಲ್ಲಿ ಕಬ್ಬನ್ನ ಬೆಳಿಬಹುದಾ? ಕಬ್ಬಿನ ಬೀಜಗಳನ್ನ ಯಾವ ರೀತಿ ನಾವು ಸೆಲೆಕ್ಷನ್ ಮಾಡ್ಕೋಬೇಕು? ಬಿತ್ತನೆ ಮಾಡ್ಬೇಕಂತಂದ್ರ ಯಾವ ತರಹದ ಕಬ್ಬಿನ ಜಾತಿನ ಆಯ್ಕೆ ಮಾಡ್ಬೇಕು?
ಆ ಬೀಜ ಹಚ್ಚಕರ ಅವಧಿ ಕಮ್ಮಿ ಇರ್ಬೇಕ್ರಿ. ಅದಕ್ಕೆ ಹಚ್ಚ ಬೀಜಿಂದು ಅವಧಿ ಹೆಚ್ಚಿರ್ಬಾರ್ದು.
ಈ ತರ ನಾಲ್ಕೈದು ತಳಿಗಳು ಹುಡ್ಕೊಂಡು
ನಾಲ್ಕೈದು ಥರದಾಗ ನಮ್ಮ ಈ ಸದ್ದ ದೋನ್ಶೆ ಪಾಸಟ್ ಚಲೋ ಅನ್ಸದ,
65 ಮತ್ತು 8005 ಚಲೋ ಅನ್ಸೈತೆ ರೀ.
ಏಕ್ ನಂಬರ್ ಅನ್ಸದ ಬೆಳೆ.
ಯಾಕಂದ್ರ.
ಕಬ್ಬನ್ನ ಬಿತ್ತನೆ ಮಾಡಿದಾದ್ಮೇಲೆ ಬಿತ್ತನೆ ಮಾಡಿದ ಸಮಯದಿಂದ ಕಟಾವು ಬರುವವರೆಗೆ ನಾವು ಕಬ್ಬಿಗೆ ಎಷ್ಟು ಬಾರಿ ನೀರು ಕೊಡ್ಬೇಕು? ನಾವಿವಾಗ ಕಬ್ಬು ಬೆಳೆ ಹತ್ರ ಬಂದಿದ್ದೇವೆ.
3 ವರ್ಷದ ಬೆಳೆ ಅಲ್ಲ, ಇದೇ ವರ್ಷ ಈ ತರ ಕುಂಡಿತು ಹಾಕೊಂಡ್ ಹೋದ್ರಂದ್ರ ಒಬ್ಬ ರೈತರು ಏನ್ ಮಾಡ್ತಾರೆ, ಎರಡನೇ ವರ್ಷಕ್ಕೆ ತೆಗೆದು ಬಿಡ್ತಾರೆ. ಅವ್ರಿಗೆ ಗೊತ್ತಾಗ್ತದೆ, ನನಗ ಎರಡನೇ ವರ್ಷಕ್ಕೆ ಬರಲ್ಲ, ಮೂರನೇ ವರ್ಷಕ್ಕೆ ಬರಲ್ಲ, ಅದನ್ನ ತೆಗೆದು ಮತ್ತೊಂದು ತೊಗರಿ, ಕಡ್ಲೆರೆ, ಏನು ಜೋಳ ಇಲ್ಲಾಂದ್ರೆ ಉಳ್ಳಾಗಡ್ಡೆ ಹಾಕ್ಬೇಕು, ಅದರಿಂದ ಲಾಭ ಕೊಡ್ತೀನಿ ಅಂತ ಕಬ್ಬುಗಳು ತೆಗೆದ್ರ ನಮ್ಮ ಮುಂದೆ ಸ್ವಲ್ಪ ಆಗ್ತದೆ.
ತೆಗದಾರ್ರಿ.
ಆಲ್ಮೋಸ್ಟ್ ಎಲ್ಲ ಫಸ್ಟ್ ಪಾರ್ಟ್ ಕಂಪ್ಲೀಟ್ ಆಯ್ತು ರೀ. ಟೈಮ್ ಇವಾಗ 7:30 ಆಗಿದೆ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.